ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ತುಂಬಾ ಟೇಸ್ಟಿ, ಕ್ರಿಸ್ಪಿ ಮತ್ತು ಹೋಮ್ ಸ್ಟೈಲ್ ಸ್ನ್ಯಾಕ್ಸ್ ಆಗಿರುವ ಸಿಹಿ ಗೆಣಸಿನ ಚಿಪ್ಸ್ ಹೇಗೆ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ಕೊಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಚಿಪ್ಸ್ ಅಂದ್ರೆ ಆಲೂಗಡ್ಡೆಯಿಂದ ಮಾತ್ರ ಮಾಡ್ತೀವಿ, ಆದ್ರೆ ಒಂದ್ಸಾರಿ ಸಿಹಿ ಗೆಣಸಿಂದ ಮಾಡೋದ್ರಿಂದ ರುಚಿ ಇನ್ನೂ ಹೆಚ್ಚಾಗುತ್ತೆ. ಈ ರೆಸಿಪಿ ಮಾಡೋದು ತುಂಬಾನೇ ಸುಲಭ. ಮನೆಯಲ್ಲೇ ಸಿಗೋ ಕೆಲವೇ ಪದಾರ್ಥಗಳಿಂದ ನೀವು ಸುಲಭವಾಗಿ ಮಾಡ್ಕೊಳ್ಬಹುದು. ಮಕ್ಕಳಿಂದ ದೊಡ್ಡವರವರೆಗೂ ಎಲ್ರಿಗೂ ಇಷ್ಟಪಡುವಂತಹ ಈ ಚಿಪ್ಸ್ ಟೀ ಟೈಮ್ಗೆ ಸೂಪರ್ ಆಗಿ ಹೊಂದುತ್ತೆ. ಒಮ್ಮೆ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ಬೇಕು ಅನಿಸುವಷ್ಟು ಟೇಸ್ಟಿಯಾಗಿರುತ್ತೆ. ಹಾಗಾದ್ರೆ ಬನ್ನಿ ಸಿಹಿ ಗೆಣಸಿನ ಚಿಪ್ಸ್ ಹೇಗೆ ಮಾಡೋದು ಅಂತ ನೋಡ್ಕೊಂಡ್ ಬರೋಣ. ಇಲ್ಲಿ ನಾನು ಎರಡು ಬಿಳಿ ಗೆಣಸನ್ನ ತಗೊಂಡಿದ್ದೀನಿ. ಈಗ ಒಂದ್ ಬೌಲ್ ಅಲ್ಲಿ ಗೆಣಸನ್ನ ಇಟ್ಟು ಇದಕ್ಕೆ ತಣ್ಣೀರ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಸರಿಯಾಗಿ ತೊಳ್ಕೊಳ್ಬೇಕು. ಮಾರ್ಕೆಟ್ ಇಂದ ತಂದಿರ್ತೀವಲ್ಲ, ಎಲ್ಲ ಡಸ್ಟ್ ಕೂತಿರುತ್ತೆ ಮತ್ತೆ ಮಣ್ಣು ಕೂತಿರುತ್ತೆ, ಅದಕ್ಕೆ ಕ್ಲೀನ್ ಆಗಿ ತೊಳ್ಕೊಳ್ಬೇಕು. ನಾವು ಮಾರ್ಕೆಟ್ ಇಂದ ಏನೇ ತಂದ್ರು ಕೂಡ ಮೊದ್ಲು ಕ್ಲೀನ್ ಆಗಿ ತೊಳೆದ್ಬಿಟ್ಟೆ ಆಮೇಲೆ ರೆಸಿಪಿನ ಸ್ಟಾರ್ಟ್ ಮಾಡ್ಬೇಕು. ಇವಾಗ ನಾವು ಮೇಲ್ಗಡೆ ಇರುವ ಸಿಪ್ಪೆನ ತೆಗಿಬೇಕು. ಆ, ಮೇಲ್ಗಡೆ ಇರುವ ಸಿಪ್ಪೆನ ತೆಳುವಾಗಿ ತೆಗಿಬೇಕು ಪೂರ್ತಿಯಾಗಿ. ಈಗ ಪೂರ್ತಿಯಾಗಿ ಸಿಪ್ಪೆನ ತೆಗೆದಾಗಿದೆ. ಚಿಪ್ಸ್ ಮಾಡೋಕೆ ಸ್ಲೈಸ್ಗಳನ್ನ ಮಾಡ್ಕೊಳ್ಬೇಕು, ತೆಳುವಾಗಿ ಮಾಡ್ಕೊಳ್ಬೇಕು. ಈ ರೀತಿಯಾಗಿ ಸ್ಲೈಸ್ನ ಮಾಡ್ಕೊಂಡಾಗಿದೆ. ಇವಾಗ ಒಂದು ಬೌಲಲ್ಲಿ ತಣ್ಣೀರ್ನ ಹಾಕಿ ಇದ್ರಲ್ಲಿ ಸಿಹಿಗೆಣಸಿನ ಸ್ಲೈಸ್ಗಳನ್ನ ಇದ್ರಲ್ಲಿ ಹಾಕೊಳ್ಬೇಕು. ಇದನ್ನ ಚೆನ್ನಾಗಿ ಎರಡರಿಂದ ಮೂರು ಬಾರಿ ಆದ್ರೂ ಕ್ಲೀನಾಗಿ ತೊಳ್ಕೊಳ್ಬೇಕು. ತಣ್ಣೀರಲ್ಲೇ ತೊಳಿಬೇಕು, ಬಿಸಿನೀರನ್ನ ಯೂಸ್ ಮಾಡಬಾರ್ದು. ಎರಡರಿಂದ ಮೂರು ಸಾರಿ ತೊಳೆದು ಆಮೇಲೆ ಮತ್ತೆ ತಣ್ಣೀರನ್ನ ಹಾಕಿ ಇದ್ರಲ್ಲಿ ನಾವು ಒಂದ್ ಸ್ಪೂನು ಉಪ್ಪನ್ನ ಹಾಕೊಳ್ಬೇಕು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ಹತ್ತು ನಿಮಿಷ ಹೀಗೆ ಬಿಡ್ಬೇಕು. ಇವಾಗ ಹತ್ತು ನಿಮಿಷ ಆಗಿದೆ. ಒಂದು ಕಾಟನ್ ಬಟ್ಟೆಯಲ್ಲಿ ನಾವು ನೀರಲ್ಲಿಟ್ಟಿರುವ ಸ್ಲೈಸ್ಗಳನ್ನ ಇದ್ರಲ್ಲಿ ಹಾಕೊಳ್ಬೇಕು. ಇದ್ರೊಳಗಡೆ ಇರುವ ನೀರ್ನ ಪೂರ್ತಿಯಾಗಿ ತೆಗಿಬೇಕು, ಯಾಕಂದ್ರೆ ನಾವು ಎಣ್ಣೆಲಿ ಕರಿಬೇಕಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕೂಡ ನೀರ್ ಇದ್ರಲ್ಲಿ ಇರಬಾರ್ದು. ಪೂರ್ತಿಯಾಗಿ ಕಾಟನ್ ಬಟ್ಟೆಯಿಂದ ಈ ರೀತಿಯಾಗಿ ಪೂರ್ತಿಯಾಗಿ ನೀರ್ನ ತಕ್ಕೊಳ್ಬೇಕು. ಇವಾಗ ಎಲ್ಲ ನೀರ್ ಹೋಗಿದೆ, ಒಂದ್ ಪ್ಲೇಟಲ್ಲಿ ಹಾಕೊಳ್ತಾ ಇದ್ದೀನಿ. ಈಗ ನಾವು ಗ್ಯಾಸ್ ಮೇಲೆ ಒಂದು ಕಡಾಯಿನ ಇಟ್ಟು ಇದ್ರಲ್ಲಿ ಸ್ವಲ್ಪ ಎಣ್ಣೆನ ಹಾಕಿ ಕಾಯಕ್ಕೆ ಬಿಡ್ಬೇಕು. ಎಣ್ಣೆ ಕಾದಿದೆ ಎಲ್ಲ ನೋಡ್ಬೇಕಾದ್ರೆ ಸ್ವಲ್ಪ ಸಿಹಿಗೆಣಸಿನ ತುಂಡನ್ನ ಹಾಕಿ ಈ ರೀತಿಯಾಗಿ ಮೇಲ್ಗಡೆ ಬಂದ್ರೆ ಎಣ್ಣೆ ಪೂರ್ತಿಯಾಗಿ ಕಾಯ್ದಿದೆ ಅಂತ ಅರ್ಥ. ಇವಾಗ ಒಂದೊಂದಾಗಿ ಸಿಹಿಗೆಣಸಿನ ಸ್ಲೈಸ್ಗಳನ್ನ ಹಾಕೊಳ್ಬೇಕು. ಗ್ಯಾಸ್ನ ಮೀಡಿಯಂ ಫ್ಲೇಮಲ್ಲೇ ಇಡಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ಚಿಪ್ಸ್ ಪೂರ್ತಿಯಾಗಿ ಹೊತ್ತು ಹೋಗ್ಬಿಡುತ್ತೆ. ಈಗ ಎರಡು ಕಡೆಯಿಂದ ಚೆನ್ನಾಗಿ ಬೇಯಿಸ್ಕೋಬೇಕು. ಇದು ಮಾಡೋದು ತುಂಬಾನೇ ಸುಲಭ ಇದೆ. ನೀವು ಖಂಡಿತ ಒಂದ್ಸಾರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಎಲ್ರಿಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ. ಈವ್ನಿಂಗ್ ಟೈಮಲ್ಲಿ ಏನಾದ್ರೂ ತಿನ್ಬೇಕು ಅಂತ ಅನ್ಸೆ ಅನ್ಸುತ್ತೆ ಎಲ್ಲರಿಗೂ. ಅದಕ್ಕೋಸ್ಕರ ಈ ರೀತಿಯಾಗಿ ಸ್ನ್ಯಾಕ್ಸ್ನ ಮಾಡ್ಕೊಂಡು ತಿಂದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ ಮತ್ತೆ ಬೇಗ ಕೂಡ ಇದನ್ನ ನಾವು ರೆಡಿ ಮಾಡ್ಬೋದು. ಇವಾಗ ಎಲ್ಲ ಸರಿಯಾಗಿ ಕರ್ದಾಗಿದೆ. ಇವಾಗ ಇದನ್ನ ತೆಗೆದ್ಬಿಡೋಣ. ಎಲ್ರಿಗೂ ಇಷ್ಟ ಆಗುವ ಮತ್ತೆ ತುಂಬಾನೇ ಟೇಸ್ಟಿ ಮತ್ತು ಕ್ರಿಸ್ಪಿ ಆಗಿರುವ ಸಿಹಿ ಗೆಣಸಿನ ಚಿಪ್ಸ್ ರೆಡಿಯಾಗಿದೆ. ನಿಮ್ಗೆಲ್ರಿಗೂ ಈ ರೆಸಿಪಿ ತುಂಬಾನೇ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ಕಮೆಂಟಲ್ಲಿ ನಮ್ಗೆ ತಿಳಿಸಿ.
ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ಹಾಕೋ ಮೊದಲು ವಿಡಿಯೋ ನೀವೇ ನೋಡ್ಬೋದು. ಮತ್ತು ನಿಮಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತಲೂ ಕೂಡ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ರುಚಿ ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.